ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ ಇವತ್ತು ಎಷ್ಟು ಬಿಸಿಲಿದೆ ಅಂತ. ಈ ಬಿಸಿಲಲ್ಲಿ ಈ ಕಾಸ್ಮೋಸ್ ಹೂವು ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ. ಆಮೇಲೆ ಇದು ಏನಂದರೆ ಬಟರ್ಫ್ಲೈಗೆ ಅಟ್ರಾಕ್ಟಿವ್ ಮಾಡುವಂತಹ ಒಂದು ಫ್ಲವರ್ ಇದು. ನೀವು ತರಕಾರಿ ಗಿಡಗಳನ್ನು ಹಾಕಿದ್ದೀರಾ ಅಂದರೆ ಈ ಕಾಸ್ಮೋಸ್ ಗಿಡನ ಕಂಪಲ್ಸರಿಯಾಗಿ ಹಾಕಿ, ತುಂಬ ಚೆನ್ನಾಗಿ ಹೂವೂ ಬಿಡುತ್ತೆ. ಆಮೇಲೆ ಒಂದು ಸಾರಿ ನೀವು ಬೀಜ ತೊಗೊಂಡು ಬಂದು ಹಾಕಿದ್ರೆ ಇಲ್ಲಿ ನೋಡಿ ಒಂದರಲ್ಲೇ ಎಷ್ಟೊಂದು ಬೀಜ ಇದೆ ಅಂತ. ಈ ಥರ ಬೀಜ ಸಿಕ್ಕುತ್ತೆ ನಿಮಗೆ. ಅಲ್ಲೂ ಆಗಿದಾವೆ ನೋಡಿ ಮೇಲೆ. ತುಂಬ ಚೆನ್ನಾಗಿ ಫ್ಲವರ್ ಇರುತ್ತೆ ಇದರಲ್ಲಿ. ಇವನ್ನ ನೀರಲ್ಲಿ ಹಾಕಿಟ್ರಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಇವತ್ತು ದಾಸವಾಳ ಗಿಡದಲ್ಲಿ ಇದು ನೋಡಿ ಎರಡು ದಾಸವಾಳ ಆಗಿದೆ. ದೊಡ್ಡ ದಾಸವಾಳ ಇದು, ಗುಚ್ಚಗಾಗುತ್ತೆ, ತುಂಬ ದೊಡ್ಡಕ್ಕಾಗಿ ಬಿಟ್ಟಿದೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಈ ರೀತಿ ಗಿಡದಲ್ಲಿ. ನೋಡಿ ಅದ್ರ ಗಿಡದ ಸೈಜ್ ನೋಡಿ, ಆ ಹೂವಿನ ಸೈಜ್ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಹೂವು. ಈ ಥರ ದಾಸವಾಳ ಹೂವು ಇದ್ದರೆ ಪೂಜೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ನೋಡಿ, ಇದು ನಾನು ಬಳಸಿರುವಂಥ ಮಣ್ಣಿದು. ಇದನ್ನು ನಾನು ಒಂದು ಸ್ವಲ್ಪ ಬಿಸಿಲಿಗೆ ಆರಕ್ಕಿಟ್ಟಿದ್ದೆ. ಒಂದು ದಿನ ಅಥವಾ ಎರಡು ದಿನ ನೀವು ಬಿಸಿಲಿಗೆ ಹಾಕಿದ್ರೆ ಮತ್ತೆ ವಾಪಸ್ ಮಣ್ಣು ಫಲವತ್ತತೆಯನ್ನು ತಗೊಳತ್ತೆ. ನಾನು ಒನ್ ಡೇ ಬಿಟ್ಟಿದ್ದೀನಿ ಅಷ್ಟೇ, ಜಾಸ್ತಿ ಬಿಟ್ಟಿಲ್ಲ. ಯಾಕಂದರೆ ಮತ್ತೆ ಮಳೆ ಅದು ಶುರುವಾದರೆ ಮಣ್ಣೆಲ್ಲ ವೇಸ್ಟ್ ಆಗುತ್ತೆ, ಅದಕ್ಕೋಸ್ಕರ. ಹಾಗೆ ನಾನು ಇದಕ್ಕೆ ಸ್ವಲ್ಪ ಜಿಡ್ಡು ಮಣ್ಣು ಅನ್ನಿಸ್ತಾ ಇದೆ, ಹಾಗಾಗಿ ನಾನು ಇದಕ್ಕೆ ಈ ಮರಳನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಎಲ್ಲದು ಮಿಕ್ಸ್ ಮಾಡ್ತೀನಿ. ಎಲ್ಲದಕ್ಕೂ ನಾನು ಈ ಒಂದು ಪಾಟಿಂದ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಪಾಟ್ನ ನಾನು ತರಿಸಿರೋದು ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿದ್ದೀನಿ, ನೀವು ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನೊಂದು ಸ್ವಲ್ಪ ಕೋಕೋಪೀಟನ್ನು ಬಳಸ್ತಾ ಇದ್ದೀನಿ, ಯಾಕಂದರೆ ನನಗೆ ಮಣ್ಣು ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ನಾನು ಇದಕ್ಕೆ ಕೋಕೋಪೀಟನ್ನು ಬಳಸ್ತಾ ಇದ್ದೀನಿ. ಇಲ್ಲ ಅನ್ನೋರು ಬಳಸೋಕ್ಕೆ ಹೋಗಬೇಡಿ. ಅದಿಲ್ಲ ಅಂದ್ರೂ ನಿಮಗೆ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದು ಬೇಕು ಅಂತಲೇ ಏನಿಲ್ಲ, ನನಗೆ ಮಣ್ಣು ಕಡಿಮೆ ಇರೋದ್ರಿಂದ ನಾನು ಇದನ್ನು ಕೋಕೋಪೀಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಇದು ನೋಡಿ, ಇದು ಟೀ ಪೌಡ್ರ್. ಇದು ಟೀ ಪೌಡ್ರನ್ನ ನಾನು ತೊಳೆದ್ಬಿಟ್ಟು ಒಣಗಿಸಿ ಇಟ್ಟಿದ್ದೀನಿ. ಇದನ್ನು ನಾನು ಈ ಮಣ್ಣಿಗೆ ಸೇರಿಸ್ತಾ ಇದ್ದೀನಿ. ಫರ್ಟಿಲೈಸರ್ ಥರ ಕೆಲಸ ಮಾಡುತ್ತೆ ಇದು. ಚೆನ್ನಾಗಿ ಇದು ಬಿಸಿಲಿಗೆ ಒಣಗಿಸ್ಬಿಟ್ಟು ನಾನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಹಾಗೆ ಕೂಡ ಗಿಡಗಳನ್ನು ಹಾಕಿರ್ತೀರಲ್ಲ, ಅದ್ರ ಮೇಲೆ ಕೂಡ ಇದನ್ನು ನೀವು ಹಾಕೋಬೋದು. ಹಾಗೆ ಇಲ್ಲಿ ನಾನೊಂದು ಸ್ವಲ್ಪ ಇದು ಬೇವಿನ ಹಿಂಡಿ ಒಂದು ಹಿಡಿಯಷ್ಟು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಆರ್ಗ್ಯಾನಿಕ್ ಆಗಿ ನೀವು ಗಾರ್ಡನಿಂಗ್ ಮಾಡ್ತಾ ಇದ್ದೀರಾ ಅಂದರೆ ಆದಷ್ಟು ಬೇವಿನ ಹಿಂಡಿನ ಯೂಸ್ ಮಾಡಿ. ಇಲ್ಲ ಅಂದರೆ ಒಂದು ಫಂಗಿಸೈಡ್ ಅಂತ ಬರುತ್ತೆ, ಅದನ್ನು ನೀವು ಮಣ್ಣಿಗೆ ಮಿಕ್ಸ್ ಮಾಡಿಕೊಂಡ್ರೆ ಅದು ಕೂಡ ತುಂಬ ಒಳ್ಳೆಯದು. ಇದಿಷ್ಟೂ ನಾನು ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಮಿಕ್ಸ್ ಮಾಡಿಕೊಂಡು ನಾನು ಈ ಪಾಟ್ಗಳಿಗೆ ಫಿಲ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆಲ್ಲದಕ್ಕೂ ನಾನು ಡ್ರೈನೇಜ್ ಹೋಲನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಈ ಪಾಟ್ಗೆ ನಾನು ಮೂರು ಡ್ರೈನೇಜ್ ಹೋಲನ್ನು ಹಾಕಿದ್ದೀನಿ. ಒಂದು ಮೊಳೆನ ಬಿಸಿ ಮಾಡಿಬಿಟ್ಟು ಅದಕ್ಕೆ ಹಾಕಿದ್ದು ನಾನು. ಇದು ಎಲ್ಲನೂ ನಾನು ಈ ಒಂದು ಪಾಟ್ಗಳಿಗೆ, ಆರು ಪಾಟ್ಗೆ ನಾನು ತುಂಬ್ತೀನಿ. ಈ ಮಣ್ಣಲ್ಲಿ ಏನಂದರೆ ನಾನು ಕಿಚನ್ ವೇಸ್ಟನ್ನು ಜಾಸ್ತಿ ಬಳಸೋದ್ರಿಂದ ಇದರಲ್ಲಿ ಸಾಕಷ್ಟು ಎರೆಹುಳುಗಳಿದೆ. ನಾವು ಕೆಮಿಕಲನ್ನು ಬಳಸಿದ್ರೆ ಏನಾಗುತ್ತೆ, ಎರೆಹುಳುಗಳು ಸಿಕ್ಕಲ್ಲ ನಮಗೆ. ನಾವು ಆರ್ಗ್ಯಾನಿಕ್ಕಾಗಿ ಮಾಡೋದ್ರಿಂದ ಎಲೆ ಎರೆಹುಳುಗಳು ಜಾಸ್ತಿ ಇರುತ್ತೆ. ಇದನ್ನು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅವುಗಳಿಗೆ ಫಿಲ್ ಮಾಡಿ ನಿಮಗೆ ತೋರಿಸ್ತೇನೆ ಕೊನೆಗೆ. ನೋಡಿ, ಇದರಲ್ಲಿ ಎರಡರಲ್ಲಿ ನಾನು ಪುದೀನ ಕಟಿಂಗ್ಸನ್ನು ಹಾಕಿದ್ದೀನಿ. ಇನ್ನು ನಾಲ್ಕರಲ್ಲಿ ಕಲಂಚು ಹಾಕಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ಕಲಂಚು ಕ ಗಿಡಗಳನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಆ ಸಣ್ಣ ಪಾಟಲ್ಲಿತ್ತು, ಅದನ್ನು ತೆಗೆದ್ಬಿಟ್ಟು ಈಗ ಇದರಲ್ಲಿ ರಿಪಾಟ್ ಮಾಡ್ಕೊಂಡಿದ್ದೀನಿ. ಈಗ ಸೀಸನ್ ಇದೆ, ಈ ಟೈಮಲ್ಲಿ ನೀವು ಕಟಿಂಗ್ಸ್ ಹಾಕ್ಕೊಳೋದಿದ್ರೆ ಕಟಿಂಗ್ಸ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಈ ರೀತಿ ರೀಪಾಟ್ ಮಾಡಿಕೊಂಡ್ರೆ ಬೇಗ ಹೂಗಳೆಲ್ಲ ಬರುತ್ತೆ. ಆಮೇಲೆ ಈ ರೀತಿ ಏನಾದರೂ ಒಣಗಿದ್ರೆ ಅದನ್ನು ಆವಾಗಿಂದ ಆವಾಗಲೇ ತಕ್ಕೊಂಬಿಡಿ, ಚೆನ್ನಾಗಿ ಗ್ರೋ ಆಗುತ್ತೆ. ಇದಿಷ್ಟು ನಾನು ಕಟಿಂಗ್ಸಿಂದನೇ ಗ್ರೋ ಮಾಡಿರೋದು. ಇಷ್ಟು ಪಾಟು ಸರಿ ಹೋಗುತ್ತೆ, ಇದಕ್ಕೆ ದೊಡ್ಡ ಪಾಟ್ ಏನು ಅವಶ್ಯಕತೆ ಬೀಳಲ್ಲ. ನೋಡಿ, ಇಲ್ಲಿ ನಾನು ಮನೆಗೋಸ್ಕರ ಒಂದು ಪ್ರಾಡಕ್ಟನ್ನು ತರಿಸಿದ್ದೀನಿ. ಅದೇನು ಅಂತ ಹೇಳಿ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ನೋಡಿ, ಈ ಪ್ರಾಡಕ್ಟ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನಾನಿದನ್ನು ಧೂಪ ಇಡೋದಕ್ಕೆ ಅಂತ ಇರೋದಿದು. ಯಾಕಂದರೆ ಮನೆಯಲ್ಲಿ ನಾವು ಓಪನಲ್ಲಿ ಧೂಪನ ಇಟ್ಟಾಗ ಕೆಲವೊಮ್ಮೆ ಮಕ್ಕಳಿದ್ದರೆ ಏನಾಗುತ್ತೆ, ಕೈಗೆಲ್ಲ ಹಚ್ಕೊಳೋ ಚಾನ್ಸಸ್ ಇರುತ್ತೆ, ಅಥವಾ ಓಡಾಡ್ತಿರ್ತಾರೆ, ಕಾಲಿಗೆಲ್ಲ ತಕ್ ತಾಕತ್ತೆ ಅನ್ನೋಕ್ಕೋಸ್ಕರ ನಾನು ಇದನ್ನು ಏನು ಮಾಡಿದ್ದೀನಿ, ಈ ರೀತಿ ಪಿರಾಮಿಡ್ ಶೇಪಲ್ಲಿ ಇರುವಂಥದ್ದನ್ನು ತರಿಸಿದ್ದೀನಿ. ಇದು ವುಡನ್ನಿಂದು, ಕಟ್ಟಿಗೆದಿರೋದ್ರಿಂದ ಯಾವುದೇ ಸಮಸ್ಯೆ ಇಲ್ಲ, ಇದ್ರ ಒಳಗಡೆ ಇಟ್ಬಿಟ್ರೆ ಆಯಿತು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನಾನು ಯಾವ ರೀತಿ ಬರುತ್ತೋ ಅಂತ ಅನಿಸಿತ್ತು, ಬಟ್ ತುಂಬ ಚೆನ್ನಾಗಿದೆ. ನೂರ ನಲವತ್ತ್ನಾಲ್ಕು ರೂಪಾಯಿಗೆ ಎರಡು ಇದು ಸಿಕ್ಕಿದೆ ನೋಡಿ. ಇದನ್ನು ಲಾಕ್ ಮಾಡೋಕ್ಕೆ ಕೂಡ ಬರುತ್ತೆ. ಒಳಗಡೆ ಕೂಡ ಅವರು ಒಂದು ಮೆಟಲಿಂದು ಇಡೋದಕ್ಕೆ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಅನ್ನಿಸ್ತು. ಇದೇನು ಹೋಲ್ ಕಾಣ್ತಾ ಇದೆಯಲ್ಲ, ಅಲ್ಲಿಂದ ಹೊಗೆ ಎಲ್ಲ ಬರುತ್ತೆ.
ನೋಡೋದಕ್ಕೂ ಲುಕ್ಕಾಗಿ ಕಾಣುತ್ತೆ. ಟೇಬಲ್ ಮೇಲೆಲ್ಲ ಇಟ್ಟರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ಥರ ಮನೆಯಲ್ಲಿದ್ದರೆ ನಮ್ಮ ನಾವು ಡೆಕೋರೇಷನ್ ಪರ್ಪಸ್ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಇಲ್ಲ ಸಣ್ಣ ಕ್ಯಾಂಡಲ್ ಕೂಡ ಇದರಲ್ಲಿ ಇಟ್ಟರೆ, ಲೈಟ್ ಹಾಕಿದಾಗ ಲೈಟ್ನ ಆಫ್ ಮಾಡಿ ಇದರಲ್ಲಿ ಇಟ್ಟರೆ ಕ್ಯಾಂಡಲ್ನ ತುಂಬ ಚೆನ್ನಾಗಿ ಕಾಣುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.